ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇದು ಶು ಶುಕ್ರವಾರದ vlog. ನಾನು ನೋಡಿ ಕೆಲ್ಸಕ್ಕೆ ಹೋಗಿದ್ದೆ. ನಾನು ಬರೋಷ್ಟರಲ್ಲಿ ಮತ್ತೆ ಎಲ್ಲ ತೊಳೆದಿಟ್ಟಿದ್ದಾರೆ. ನಾನು ಹೇಳಿದ್ದೆ ಬೇಡ ಅತ್ತೆ, ಭಾನುವಾರ ರಜೆ ಇರುತ್ತೆ, ಎಲ್ಲ ಮಾಡ್ಕೊಳ್ಳೋಣ ಅಂತ. ಆದರೆ ಅವರು ನಾನು ಬರೋಷ್ಟ್ರಲ್ಲಿ ನೋಡ್ರಿ ಅಷ್ಟು ತೊಳೆದಿಟ್ಟಿದ್ರು ಪಾಪ. ಎಲ್ಲ ತೊಳೆದು ದಬ ಹಾಕಿದ್ರು ನೀರು ಇಳೀಲಿ ಅಂತ. ಅಷ್ಟು ತೊಳೆದಿದ್ದಾರೆ. ಮತ್ತು ಅಡುಗೆ ಮಾಡ್ತಾಯಿದ್ರು. ಅಷ್ಟರೊಳಗೆ ನಾನು ಬಂದು ಉತ್ಕ, ಇದು ಅನ್ಗೊನೆ ಸೊಪ್ಪು ಅಂತ ಗದ್ದೆಲೆಲ್ಲ ಸಿಗತ್ತೆ. ನಮ್ಮ ಮಾವ ಆಕಳು ಮೇಯ್ಸಕ್ಕೆ ಹೋದಾಗ ಹರ್ಕೊಂಡು ಬಂದಿದ್ದಾರೆ. ಉತ್ಕ ತುಂಬ ಟೇಸ್ಟಿಯಾಗಿರತ್ತೆ. ಆ್ಯಕ್ಚುಲಿ ದುಡ್ಡು ಕೊಟ್ಟು ತಗೊಳ್ಳೋ ಸೊಪ್ಪು ಗೊಬ್ಬರ ಹಾಕಿ ಬೆಳೆದಿರ್ತಾರೆ, ರಾಸಾಯನಿಕ ಗೊಬ್ಬರ. ಇದು ಹಾಗೆ ಹೊಲದಲ್ಲಿ ಬೆಳೆದಿರತ್ತೆ, ತುಂಬ ರುಚಿಯಾಗಿರುತ್ತೆ. ಹಾಗೆ ನನ್ನ ಮಗ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾನೆ ನೋಡ್ರಿ. ಪಾಡಿಗೊಂದು ಸುಮ್ಮನೆ ಎಲ್ಲ ಬರೆದಿಡ್ತಾನೆ, ಆಮೇಲೆ ನಾನು ಕೂತ್ಕೊಂಡು ಚೆಕ್ ಮಾಡೋದು. ಏನು ಬರೀತಿದ್ಯಾ ಅಂದರೆ ಬರೀತಿದ್ದೀನಿ ನೋಡು ಇಲ್ಲಿ ಅಂತ ಹೇಳ್ತಿದ್ದಾನೆ. ಈಗ ನಾನು ಸೊಪ್ಪು ಒಗ್ಗರಣೆ ಹಾಕೋಣ ಅಂತ ಬಂದೆ. ಅತ್ತೆ ಎಲ್ಲ ಜೋಡಿಸಿಟ್ಟಿದ್ರು. ಅಷ್ಟರೊಳಗಡೆ ನಾವು ಅದು ಸೊಪ್ಪು ಬಸ್ತಿರೋ ಕಟ್ಟಿಗೆ ಸಪ್ರೇಟಾಗೇನು ಒಗ್ಗರಣೆ ಹಾಕಲ್ಲ. ಸೊಪ್ಪಿಗೆ ಒಗ್ಗರಣೆ ಹಾಕಿರೋದ್ರಲ್ಲೇ ಒಂದು ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ ತೆಗೆದು ಕಟ್ಟಿಗೆ ಮಿಕ್ಸ್ ಮಾಡಿಬಿಡ್ತೀವಿ. ಈಗ ಸೊಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಹೆಸ್ರು ಕಾಳು, ಬೇಳೆ, ಅವರೆ ಬೇಳೆ ಹಾಕಿದ್ದೀನಿ. ತುಂಬ ರುಚಿಯಾಗಿತ್ತು ಸೊಪ್ಪು. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ತುಂಬ ಟೇಸ್ಟಿ ಸೊಪ್ಪು ಆ್ಯಕ್ಚುಲಿ. ಇವಾಗ ಸೊಪ್ಪು ರೆಡಿ ಆಯಿತು. ಇವಾಗ ಮಸಾಲೆ ಅದು ಖಾರ ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ಈ ನೀರಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಹಸಿಮೆಣ್ಸಿಕಾಯಿ ಹಾಕೋಬೋದು, ಹಸಿಮೆಣ್ಸಿಕಾಯಿ ಇರಲಿಲ್ಲ, ಅದಕ್ಕೆ ಖಾರ ಪುಡಿ ಹಾಕಿ ಮಾಡಿದ್ದೀನಿ. ಹಸಿದಿದ್ದು ಕುದಿಸೋ ಹಾಗಿಲ್ಲ, ತುಂಬ ಚೆನ್ನಾಗಿರತ್ತೆ. ಆಮೇಲೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರಿಗೆ ಸೂಪರ್ ಕಾಂಬಿನೇಷನ್ ಅಂದರೆ ಮುದ್ದೆ. ಮುದ್ದೆ ಇಲ್ಲಾಂದರೆ ಬಸ್ಸಾರು ಕಂಪ್ಲೀಟ್ ಆಗಲ್ಲ, ಇನ್ಕಂಪ್ಲೀಟ್ ಅನಿಸುತ್ತೆ. ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಆಯಿತು. ಅಷ್ಟು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಮುದ್ದೆ, ಬಸ್ಸಾರು ಮತ್ತು ಸೊಪ್ಪು, ನಿಜ ಸೂಪರ್ ಕಾಂಬಿನೇಷನ್ ಊಟ. ಈ ಊಟದ ಮುಂದೆ ಯಾವ ಊಟನೂ ಏನೂ ಅಲ್ಲ ಅನಿಸುತ್ತೆ. ಈ ಥರ ಎಲ್ಲರೂ ಒಟ್ಟಿಗೆ ಊಟ ಮಾಡೋದು ತುಂಬ ಚೆನ್ನಾಗಲ್ವ? ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹಳ್ಳಿ ಲೈಫ್ ಸ್ಟೈಲ್. ನಮ್ಮ ಪಾಪು ನೋಡ್ರಿ, ಅಮ್ಮ ನನಗೆ ವಿಡಿಯೋ ತೋರಿಸು ತೋರಿಸು ಅಂತ ಹೇಳ್ತಿದ್ದಾನೆ. Thank you for watching. Please support me.